ನೋಡಿ, ಹಿಂದೆ ಏನಾಗಿತ್ತು ಅಂದ್ರೆ ಯಾರಲ್ಲೂ ದುಡ್ಡಿರ್ಲಿಲ್ಲ, ಎಲ್ಲರಲ್ಲೂ ಪ್ರೀತಿ ಇತ್ತು, ತಿನ್ನೋ ಅನ್ನಕ್ಕೂ ಬಡತನ ಇತ್ತು. ನಾವು ನೋಡಿದ ಮಟ್ಟಿಗೆ ಯುಗಾದಿ ಹಬ್ಬ, ಮಹಾಲಯ ಅಮಾವಾಸ್ಯೆ ಮಾತ್ರನೇ ಅನ್ನ ಮಾಡ್ತಿದ್ದಿದ್ದು. ಇನ್ ಮಿಕ್ತಾಗೆಲ್ಲ ರಾಗಿ ಮುದ್ದೆನೆ ನಾವು ಊಟ ಮಾಡ್ತಿದ್ದಿದ್ದು. ಯುಗಾದಿ ಹಬ್ಬ, ಮಹಾಲಯ ಅಮಾವಾಸ್ಯೆ ಅಥವಾ ಇನ್ಯಾರು ಮುಖ್ಯವಾಗಿ ನೆಂಟರು ಬಂದ್ರೆ ದಿವಸ ಅನ್ನ ಮಾಡ್ತಿದ್ರು. ನಾವೆಲ್ಲ ಬಡತನ ಕುಟುಂಬದಿಂದ ಬಂದವರು. ಇವತ್ತು ಏನಾಗಿದೆ ಅಂದ್ರೆ ಎಲ್ಲರಲ್ಲೂ ದುಡ್ಡಿದೆ. ಅವನ ಹತ್ರ 500 ರೂಪಾಯಿ ನೋಟು ಜಾಸ್ತಿ ಇದೆ, ಇವನ ಹತ್ರ ಕಡಿಮೆ ಇದೆ. ಕಡಿಮೆ ಇರೋನ್ನ 500 ರೂಪಾಯಿ ನೋಟ್ ಜಾಸ್ತಿ ಇರೋನ್ ಮಾತಾಡ್ಸೋದಿಲ್ಲ. ಅವನಿಗೆ ಒಂಥರ ಅಹಂ, ಅವನ್ ಎಷ್ಟು ಕೋಟಿಗಿದ್ದಾನೆ ಅಂತ. ಇವನಿಗೆ ಒಂಥರ ಅಹಂ, ನಾನೇನ್ ಕಮ್ಮಿ ಅಂತ. ಈ ರೀತಿ ಇವತ್ತಿನ ದಿವಸ ಇವರು ಹಣದ ರೀತಿನಲ್ಲಿ ಒಬ್ರನ್ನೊಬ್ರು ನೋಡ್ತಿದ್ದಾರೆ ವಿನಃ, ಅವನ ಹತ್ರ ಇರೋ ಹಣಕ್ಕೆ ವ್ಯಾಲ್ಯೂಯೇಷನ್ ಕಟ್ಕೊಂಡಿದ್ದಾರೆ ವಿನಃ ಯಾರಿಗೂ ಪ್ರೀತಿ ಬೇಕಿಲ್ಲ, ಅನುಕಂಪ ಬೇಕಿಲ್ಲ. ಒಬ್ರನ್ನೊಬ್ರು ಎಷ್ಟೋ ಜನ ತಮ್ಮ ಅಣ್ಣ ತಮ್ಮಂದಿರನ್ನೇ ಮದ್ವೆ ಕರೆಯಲ್ಲ. ಎಷ್ಟೋ ಜನ ನಾನು ನೋಡಿದ್ದೀನಿ, ಅಕ್ಕ ತಂಗಿಯರನ್ನ ಕರೆಯೋದಿಲ್ಲ. ಕರೆದ್ರು ಒಂಥರ ಗೆಸ್ಟ್ ತರ ಸಾಯಂಕಾಲ ರಿಸೆಪ್ಷನ್ ಹೋಗ್ಬಿಟ್ಟು ಕೈ ಕೊಟ್ಬಿಟ್ಟು ಮುಯಿ ಕೊಟ್ಬಿಟ್ಟು ಬಂದ್ಬಿಡ್ತಾರೆ. ಬೆಳಿಗ್ಗೆ ಮುಹೂರ್ತಕ್ಕೆ ಹೋಗೋದಿಲ್ಲ. ಇವರೆಲ್ಲ ಅಣ್ಣ ತಮ್ಮಂದಿರ? ನಾವೆಲ್ಲ ಹುಟ್ಟಿದಾಗ ಹಿಂಗೆ ಇದ್ವಾ ಅಲ್ವಾ? ಅಣ್ಣ ತಮ್ಮ ಅಂದ್ರೆ ಒಂದ್ ಚಾಕ್ಲೇಟ್ ಯಾರು ಕೊಟ್ರೆ, ಒಂದ್ ಬೆಲ್ಲದ ಉಂಡೆ ಕೊಟ್ರೆ ಅದನ್ನ ನಾಲ್ಕು ಜನ ಐದು ಜನ ಹಂಚ್ಕೊಂಡು ತಿಂತಿದ್ವಿ. ಅವಾಗ ಯಾರ ಹತ್ರನೂ ದುಡ್ಡಿರ್ಲಿಲ್ಲ, ಎಲ್ಲರಲ್ಲೂ ಪ್ರೀತಿ ಇತ್ತು. ಈಗ ಎಲ್ಲರಲ್ಲೂ 500 ರೂಪಾಯಿ ನೋಟು ತಾಂಡವ ಆಡ್ತಾ ಇದೆ, ಯಾರಲ್ಲೂ ಪ್ರೀತಿ ಇಲ್ಲ. ಸತ್ರೆ ಮಸಾಣ ತಕ್ ಬರ್ತಾನೆ, ಅಥವಾ ಊರಲ್ಲಿಲ್ಲ ಅಂತ ಇವನೇ ಎಸ್ಕೇಪ್ ಆಗೋಯ್ತಾನೆ. ಯಾರು ಕೇಳಿದ್ರೆ ಅಯ್ಯೋ ಇನ್ 4 ಅವರ್ ಕಾಯ್ಬೇಕು, ಯಾರು ಹೋಗೋದು ಅಂತ. ಎಷ್ಟು ಅಣ್ಣ ತಮ್ಮಂದಿರೆ ತನ್ನ ಸಹೋದರ ಸಹೋದರರು ತೀರ್ಕೊಂಡ್ರು ಸಹಿತ ಗೆಸ್ಟ್ ತರ 10 ನಿಮಿಷ ಮುಖ ನೋಡ್ಕೊಂಡ್ ಬರ್ತಾರೆ. ಈ ರೀತಿ ಬಾಂಧವ್ಯಗಳಾಗಿದೆ ಅಲ್ವಾ? ಈ ರೀತಿ ಇವರಲ್ಲಿರುವಂತ ಗುಣಗಳನ್ನ ಎಲ್ಲಿಯವರೆಗೂ ಮನುಷ್ಯ ನಾವು ಹಣವನ್ನೇ ಪ್ರಾಧಾನ್ಯ ಮಾಡಿಕೊಂಡು ಹಣಕ್ಕೆ ನಾವು ಪ್ರಾಧಾನ್ಯತೆ ಕೊಡ್ತೀವ ಅಲ್ಲಿಯವರೆಗೂ ನಾವು ಚೇಂಜ್ ಆಗೋದಿಲ್ವೋ ಎಲ್ಲಿವರೆಗೂ ಅಲ್ಲಿವರೆಗೂ ಇದು ಹೀಗೆ ಇರುತ್ತೆ. ಬಾಂಧವ್ಯ ಇರಲ್ಲ, ಒಂದು ಅನುಕಂಪ ಇರಲ್ಲ, ಅಣ್ಣ ತಮ್ಮಕೆ ಅಂದ್ರೆ ಗೊತ್ತಿಲ್ಲ, ಸಂಬಂಧಗಳು ಅಂದ್ರೆ ಗೊತ್ತಿಲ್ಲ. ಮೊದಲು ಏನಾಗಿತ್ತು, ಒಂದು ಮನೆಯಲ್ಲಿ 8-10 ಮಕ್ಕಳಿದ್ರು, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲದಕ್ಕೂ ಅರ್ಥ ಇತ್ತು. ಈಗ ಒಂದೇ ಮಗು, ಅಣ್ಣ ಅಂದ್ರೆ ಮೀನಿಂಗ್ ಗೊತ್ತಿಲ್ಲ, ತಮ್ಮ ಅಂದ್ರೆ ಮೀನಿಂಗ್ ಗೊತ್ತಿಲ್ಲ. ತಾಯಿ ತಂದೆ ಇಬ್ರನ್ ಬಿಟ್ಟು ಚಿಕ್ಕಮ್ಮನ್ನು ಆಂಟಿ ಅಂತಾರೆ, ಅಕ್ಕನ್ನೂ ಆಂಟಿ ಅಂತಾರೆ, ಅಜ್ಜಿನೂ ಆಂಟಿ ಅಂತಾರೆ, ಅತ್ತೆನೂ ಆಂಟಿ ಅಂತಾರೆ, ತಾತನೂ ಅಂಕಲ್ ಅಂತಾರೆ, ಚಿಕ್ಕಪ್ಪನೂ ಅಂಕಲ್ ಅಂತಾರೆ, ಮಾವನು ಅಂಕಲ್ ಅಂತಾರೆ, ಎಲ್ರೂ ಅಂಕಲ್.
ಅತ್ತೆನೂ. ರೋಡಲ್ಲಿ ಹೋಗೋರ್ನು ಅಂಕಲ್.
ರಸ್ತೆಲಿ ಹೋಗೋರೆಲ್ಲ ಅಂಕಲ್ಲೇ, ರಸ್ತೆಲಿ ಹೋಗೋರೆಲ್ಲ ಆಂಟಿನೇ. ಮೊದಲು ಆ ವರ್ಡೇ ಇರ್ಲಿಲ್ಲ. ಒಬ್ರನ್ನ ಬಾಯಿ ತುಂಬಾ ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪ, ಅಪ್ಪ, ತಾತ, ಅಜ್ಜಿ ಅಲ್ವಾ, ಅಕ್ಕ ತಂಗಿ, ಎಷ್ಟು ಬಾಂಧವ್ಯದ ಮಾತಿತ್ತು.
ಅಣ್ಣ.
ಈಗ ಎಲ್ಲಕ್ಕೂ
ಇವೆಲ್ಲವೂ ಕಳೆದೋಗಿರೋದಕ್ಕೆ ಏನು ಹೊಸ್ದಾಗಿ ಮದುವೆ ಆಗಿ ಇಬ್ಬರೇ ಹೊರಗಡೆ ಇದ್ದು ಹೊಂದಾಣಿಕೆ ಇಲ್ದೇನೆ ಡಿವೈಡ್ ಆಗ್ತಿರ್ಬೋದು ಅನ್ಸುತ್ತೆ.
ಇಲ್ಲ, ಆ ರೀತಿಲಲ್ಲ. ತನ್ನ ಮಗ ಏನೋ ಕಲಿಬೇಕು ಅನ್ನೋ ಆಸೆ, ತನ್ನ ಮಗು ಏನೋ ಕಲಿಬೇಕು ಅನ್ನೋ ಆಸೆ. ಏನನ್ ಕಲಿಸ್ಬೇಕು ಅವ್ರಿಗೆ ಗೊತ್ತಿಲ್ಲ, ಏನ್ ಕಲಿತಾ ಇದೀವಿ ಈ ಮಗು ಗೊತ್ತಿಲ್ಲ, ನಾನು ಏನ್ ಕಲಿತಾ ಇದ್ದೀನಿ ಮಗು ಗೊತ್ತಿಲ್ಲ. ಅಪ್ಪ ಅಮ್ಮ ನನ್ನ ಮಗ ಎತ್ಕೊಳ್ತಾನೆ, ಹುಟ್ಟಿದ ತಕ್ಷಣ ಇಂಗ್ಲಿಷ್ ಮಾತಾಡ್ಬಿಡ್ಬೇಕು, ನಿನ್ನೆ ಒಂದು ಹುಡುಗಿ ಬಂದಿತ್ತು. ಆ ಹುಡುಗಿ ಡಬಲ್ ಗ್ರಾಜುಯೇಟ್, ಕನ್ನಡ ಓದಕ್ ಬರಲ್ಲ, ಬರೆಯಕ್ ಬರಲ್ಲ, ಬೆಂಗಳೂರಲ್ಲಿ ಹುಟ್ಟಿದೆ. ಏನಮ್ಮ ಕನ್ನಡ ಬರಲ್ವಾ ಅಂದ್ರೆ, ಇಲ್ಲ ಅಂಕಲ್, ಚೂರ್ ಚೂರ್ ನನಗೆ ಯಾರು ಹೇಳಿದ್ರೆ ಅರ್ಥ ಆಗುತ್ತೆ ನನಗೆ, ನಾನು ಓದಿದೆಲ್ಲ ಇಂಗ್ಲಿಷ್ ಮೀಡಿಯಮ್ಮು, ಆಮೇಲೆ ನಾನು ಸ್ಯಾನ್ಸ್ಕ್ರಿಟ್ ತಗೊಂಡಿದ್ದೆ, ಕನ್ನಡ ನಂಗೆ ಟಚ್ಚೇ ಇಲ್ಲ ಅಂಕಲ್, ಏನ್ ಹೇಳಿ? ಡಬಲ್ ಗ್ರಾಜುಯೇಟ್ ಮಾಡಿರೋ ಹುಡುಗಿಗೆ ಕನ್ನಡ ಭಾಷೆಯ ಕನ್ನಡ ಅಕ್ಷರಗಳ ಪರಿಚಯವೇ ಇಲ್ಲ. ಬೆಂಗಳೂರಿನ ವಾಸಿ, ಕರ್ನಾಟಕದ ವಾಸಿ ಈ ಹುಡುಗಿ ಯಾವುದೋ ಕಂಪನಿ ಕೆಲ್ಸಕ್ಕೆ ಹೋಗ್ತಿದ್ದಾಳೆ. ಎಲ್ಲೋ ಈಗ ಯಾವುದೋ ಹೊರ ರಾಜ್ಯದಲ್ಲ ಹೊರ ದೇಶದಲ್ಲ ಹುಟ್ಟಿದ್ರೆ ಊನಪ್ಪ ಕನ್ನಡ ಬರಲ್ಲ ಅಂದ್ರೆ ಒಪ್ಕೊಳ್ಳೋ ಮಾತು. ಬೆಂಗಳೂರಲ್ಲಿ ಹುಟ್ಟಿ ಬೆಂಗಳೂರಲ್ಲಿ ಬೆಳೆದು ಕಾವೇರಿ ನೀರು ಕುಡಿದು ಕರ್ನಾಟಕದ ಅನ್ನ ತಿಂದು ಕನ್ನಡ ಭಾಷೆ ನನಗೆ ಬರೋದಿಲ್ಲ ಅಂತ ಹೇಳಿದ್ರೆ ಇವರಿಗೆಲ್ಲ ನಾನು ಎಲ್ಲಿ ಹೆಣ್ಣು ಗಂಡುಗಳನ್ನು ಹಂಚ್ಕೊಡ್ಲಿ ಅಲ್ವಾ? ಈ ಥರದವು ಬರ್ತವೆ, ಆ ಥರದವು ಬರ್ತವೆ. ಇವೆಲ್ಲವನ್ನು ಒಂದು ಸಮವಾಗಿ ತೂಗಿಸ್ಕೊಂಡು ಅವರಿಗೂ ಹಲವಾರು ಫೋಟೋ ಕೊಟ್ಟೆ, ಇವರಿಗೂ ಹಲವಾರು ಫೋಟೋಗಳನ್ನು ಕೊಟ್ಟೆ. ನೋಡಿ, ಇದ್ರಲ್ಲಿ ಹುಡುಕಿ ನಾನು ಮಾತಾಡ್ತೀನಿ ಅಂತ ಹೇಳಿದೆ. ಅವರು ಕೆಲವು ಸೆಲೆಕ್ಟ್ ಮಾಡಿದ್ರು. ಕೆಲವನ್ನ ಸುಮಾರು ನಾನು 100ಕ್ಕೂ ಹೆಚ್ಚು ಫೋಟೋ ಕೊಟ್ಟರೆ ಆ ಹುಡುಗಿಗೆ 2 ಫೋಟೋ.